Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ಬೀನಿಸ್ ಹೆಸರು ಕಾಳು ಹಾಕಿ ಮದುವೆ ಮನೆ ಸ್ಟೈಲ್ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ, ಅಷ್ಟೇ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ, ಸೈಡ್ ಡಿಶ್ಗೆಲ್ಲ ಸೂಪರಾಗಿರುತ್ತೆ ಇದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಫ್ರೆಂಡ್ಸ್, ನಾನು ಒಂದು ಕೆ ಜಿ ಬೀನಿಸ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದೇ ಸಮ ಬರೋ ರೀತಿ ಚಾಕೂಲಿ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಇದಕ್ಕೆ ಈಗ ಮುಕ್ಕಾಲು ಬೌಲ್ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಹೆಸ್ರು ಕಾಳು ಹಾಕ್ಬಿಟ್ಟು ಬೀನ್ಸು ಮತ್ತು ಹೆಸ್ರು ಕಾಳು ಹಾಕಿ ನೀಟಾಗಿ ಎರಡು ಮೂರು ಸರಿ ತೊಳೆಯೋಣ. ಹೆಸ್ರು ಕಾಳು ಮಧ್ಯ ಮಧ್ಯೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಿಗ್ತಾಯಿದ್ರೆ. ಅದಕ್ಕೆ ಈ ರೀತಿ ಒಂದ್ಸಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಇದನ್ನು ಬೇಯ್ಸೋಕೆ ಹೋಗಬೇಡಿ. ಹೇಗೆ ಬೇಯಿಸೋದು ಅಂತಲೂ ನಾನು ಇವಾಗ ತೋರಿಸ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಕ್ಲೀನಾಗೆಲ್ಲ ತೊಳ್ಕೊಂಡು ಈಗ ಇದನ್ನು ನೀರನ್ನು ಬಸ್ಬಿಟ್ಟು ನಾನು ಬೇರೆ ನೀರು ಹಾಕ್ತೀನಿ. ಈಗ ಫ್ರೆಂಡ್ಸ್, ನಾನು ಈ ಬೌಲಲ್ಲಿ ನಾಲ್ಕು ಬೌಲ್ ಆಗೋಷ್ಟು ನೀರು ಹಾಕ್ತೀನಿ. ಯಾಕಂದರೆ ನಾನು ಬಸ್ಸಾಂಬಾರು ಮಾಡ್ಕೋತೀನಿ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಇರಲಿ ಅಂತ ಆ ಬೌಲಲ್ಲಿ ನಾಲ್ಕು ಬೌಲ್ ಆಗೋಷ್ಟು ನೀರು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೀವು ಪುಡಿ ಉಪ್ಪು ಅಭ್ಯಾಸ ಇದ್ದರೆ ಅದು ಹಾಕ್ಕೊಳ್ಳಿ, ಹಳ್ಳು ಉಪ್ಪು ಅಭ್ಯಾಸ ಇದ್ದರೆ ಯಾವ್ದು ನಿಮ್ಗೆ ಕಂಫರ್ಟಬಲ್ ಅದು ಹಾಕೊಳ್ಳಿ. ನನಗೆ ಹಳ್ಳು ಉಪ್ಪು ಅಭ್ಯಾಸ ಇದೆ, ಅದಕ್ಕೆ ನಾನೀಗ ಹಳ್ಳು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ವಿಸಲ್ ಹಾಕೋಣ. ಫ್ರೆಂಡ್ಸ್, ನಾನು ಒಬ್ಬಳೇ ವೀಡಿಯೋ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ನಿಧಾನ ಆಗ್ತಾಯಿದೆ. ಈಗ ಒಂದು ವಿಷಲ್ ತೊಗೊಳ್ಳೋಣ ಫ್ರೆಂಡ್ಸ್. ಆದರೆ ಫುಲ್ ಒಂದು ವಿಸಲ್ ತೊಗೋಬಾರ್ದು. ಒಂದು ವಿಷಲ್ ಬಂದ ತಕ್ಷಣ ಆಫ್ ಮಾಡಿಬಿಡ್ಬೇಕು, ಆ ವಿಸಲೆಲ್ಲ ತೆಗ್ದುಬಿಡ್ಬೇಕು. ಆವಾಗ ನೀಟಾಗಿ ಬೆಂದಿರುತ್ತೆ. ಫುಲ್ ಒಂದು ವಿಸಲ್ ಹೋಗೋ ಗಂಟ ವೆಯ್ಟ್ ಮಾಡಿದ್ರೆ ಜಾಸ್ತಿ ಬೆಂದೋಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಈಗ ಒಂದು ವಿಸಲ್ ಬರಲಿ. ಈಗ ಒಂದು ವಿಸಲ್ ಬಂದಿದೆ. ಈಗ ನಾನು ಅದನ್ನು ತೆಗ್ದುಬಿಡ್ತಾ ಇದ್ದೀನಿ.
ಈಗ ನಾನು ವಿಷಲ್ ತೆಗ್ದೆ. ಈಗ ನೋಡಿ ಹೇಗೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಯಾವತ್ತು ವಿಷಲ್ ಹೋಗೋ ಗಂಟ ಬಿಡಬೇಡಿ. ತಕ್ಷಣ ಕೂಗಿದ ತಕ್ಷಣ ವಿಷಲ್ ತೆಗ್ದ್ಬಿಟ್ರೆ ಇವಾಗ ಕರೆಕ್ಟಾಗಿ ಪಲ್ಯ ಮಾಡೋಕ್ಕೆ ಸೂಪರಾಗಿರುತ್ತೆ. ಇವಾಗ ನೋಡಿ ಪರ್ಫೆಕ್ಟಾಗಿ ಆಗಿದೆ. ಈಗ ಇದನ್ನು ನಾನು ಸೊಪ್ಪು ಸಾರು ಹಾಕೋದಕ್ಕೆ ಸೋರು ಹಾಕೋತೀನಿ. ನನಗೆ ಸ್ವಲ್ಪ ಈ ನೀರು ಬೇಕು ಇದು ಬಸ್ಸಾಂಬಾರು ಮಾಡೋಕ್ಕೆ, ಅದಕ್ಕೆ ನಾನು ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಡ ಅಂದರೆ ಕರೆಕ್ಟಾಗಿ ನೀರು ಹಾಕೋಬೋದು. ಇದರಲ್ಲಿ ಬಸ್ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಸೋರು ಹಾಕೋಣ. ಫ್ರೆಂಡ್ಸ್, ನಿಮ್ಮ ಮನೇಲಿ ಫಂಕ್ಷನ್ಗಳಿದ್ದಾಗ ಯಾವಾಗಾದರೂ ಹಬ್ಬಗಳಲ್ಲಿ ಸೈಡ್ಗೆ ಈಗ ಒಬ್ಬಿಟ್ಟು ಸೈಡಿಗೆ ಪಲ್ಯ, ಬೀನಿಸ್ ಪಲ್ಯ, ಹೀರೆಕಾಯಿ ಪಲ್ಯ ಯಾರ ಎಲ್ಲ ರೀತಿ ಮಾಡಬೇಕಲ್ಲ, ಅವಾಗ ಹಿಂಗೆ ಸೈಡಿಗೆ ಪಲ್ಯ ಮಾಡಬೇಕು ಅಂದಾಗ ಈ ರೀತಿ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಈಸಿಯಾಗಿ ಆಗೋಗುತ್ತೆ. ಇದೇನು ಹೆಚ್ಚಿಗೆ ಟೈಮ್ ತಗೊಳ್ಳಲ್ಲ, ತುಂಬಾ ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ ಈಗ ಒಗ್ಗರಣೆ ಹಾಕೊಳ್ಳೋಣ. ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಹಾಕೋಣ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಫ್ರೆಂಡ್. ಈಗ ಸಾಸಿವೆ ಹಾಕೋತಾ ಇದ್ದೀನಿ, ಕಾಲು ಸ್ಪೂನ್. ಈಗ ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮೂರನ್ನೂ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಾಸಿವೆ ಆದಮೇಲೆ ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇಷ್ಟನ್ನೂ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್, ಆದರೆ ತುಂಬಾ ಈಸಿ. ಸೇಮ್ ಮದುವೆ ಮನೇಲಿ ನೀವು ಸೈಡ್ ಡಿಶ್ ಪಲ್ಯ ತಿಂದ ಥರನೇ ಟೇಸ್ಟ್ ಇರುತ್ತೆ. ಒಂದ್ಸಲ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗ ಇದನ್ನು ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಫ್ರೆಂಡ್ಸ್ ನಾನು ಒಂದು ಕೆ ಜಿ ಬೀನಿಸ್ಗೆ ಒಂದು ಆರು ಮೀಡಿಯಮ್ ಸೈಜ್ ಆರು ಈರುಳ್ಳಿನ ಸಣ್ಣಗೆ ಉದುರಿಸ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಆರು ಈರುಳ್ಳಿ ಇದೆ ಮೀಡಿಯಮ್ ಸೈಜ್ದು.
ಈರುಳ್ಳಿ ಹಾಕಿದ್ದು ಆನ್ ಮಾಡಲಿಲ್ಲ.
ಮತ್ತೆ ನೋಡ್ತೀನಿ.
ಇದನ್ನ ಇವಾಗ ಫ್ರೈ ಮಾಡ್ಕೊಳ್ಳೋಣ. Very simple and tasty beans palya.
ಈಗ ಫ್ರೆಂಡ್ಸ್ ಸ್ವಲ್ಪ ರುಚಿ ಹಾಕೊಬಿಡೋಣ. ನಾನು ಬೀನಿಸ್ ಬೇಯಬೇಕಾದ್ರೇ ರುಚಿ ಹಾಕಿರೋದ್ರಿಂದ ಇವಾಗ ಸ್ವಲ್ಪ ಲೈಟಾಗಿ ಹಾಕೋತೀನಿ ಅಷ್ಟೇ. ಈರುಳ್ಳಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ರುಚಿ ಹಾಕೊಳ್ಳೋಣ. ನಾನು ಬೀನಿಸ್ ಮತ್ತು ಕಾಳಿಗೆ ಮೊದಲೇ ಹಾಕಿದ್ದೀನಿ ನೋಡಿ, ನಿಮಗೆ ಎಷ್ಟು ಬೇಕು ಅಷ್ಟು ರುಚಿ ಹಾಕೊಳ್ಳಿ. ಇವಾಗ ಲೈಟಾಗಿ ಸ್ವಲ್ಪ ರುಚಿ ಹಾಕೊಂಡೆ. ಹೀಗೆ ಒಂದು ಸ್ವಲ್ಪ ಫ್ರೈ ಆಗಲಿ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಈಗ ಅರಿಶಿನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಎಷ್ಟು ಬೇಗ ಆಗುತ್ತೆ ಅಂದರೆ ಬೀನಿಸ್ ಬೇಯಿಸಿಟ್ಕೊಬಿಟ್ರೆ ಹತ್ತು ನಿಮಿಷದಲ್ಲೆಲ್ಲ ಪ್ರಿಪೇರ್ ಆಗೋಗುತ್ತೆ. ಕೆಲವರು ತಪ್ಪಲೆಯಲ್ಲಿ ಬೇಯಿಸ್ತಾರೆ, ತಪ್ಪಲೆಯಲ್ಲಿ ಲೇಟ್ ಆಗುತ್ತೆ ಫ್ರೆಂಡ್ಸ್. ಅದರಿಂದ ಹಿಂಗೆ ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ, ವಿಷಲ್ ತೆಗೆದ್ಬಿಟ್ರೆ ರೆಡಿ ಟು ಈಟ್ ಬೀನಿಸ್ ಪಲ್ಯ. ಒಗ್ಗರಣೆ ಹಾಕೊಳ್ಳೋದು ಅಷ್ಟೇ. ಈಗ ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿರೋ ಹೆಸರು ಕಾಳು ಮತ್ತು ಬೀನಿಸ್ ನೋಡಿ ಒಂದೊಂದು ಬಿಡಿ ಬಿಡಿಯಾಗಿ ಏನು ಚೆನ್ನಾಗಿದೆ, ಕರೆಕ್ಟಾಗೂ ಬೆಂದಿರುತ್ತೆ. ಈ ರೀತಿ ವಿಷಲ್ ತೆಗೆದ್ಬಿಟ್ರೆ, ಒಂದು ವಿಷಲ್ ಬಂದ ತಕ್ಷಣವೇ ಆಫ್ ಮಾಡಿಬಿಡಿ, ಗ್ಯಾಸ್ನ ತೆಗೆದುಬಿಡಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರು ಕಾಳು ಅಷ್ಟೇ ಫ್ರೆಂಡ್ಸ್, ಕರೆಕ್ಟಾಗಿ ಬೆಂದಿದೆ. ಫುಲ್ಲು ವಿಷಲ್ ಹೋಗೋ ಗಂಟ ಬಿಟ್ಬಿಟ್ರೆ ಬೆಂದೋಗುತ್ತೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ, ಈ ರೀತಿ ಒಂದ್ಸರಿ ಮಾಡಿ ನೋಡಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾರಾದರೂ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕೋತೀನಿ. ಕಾಯಿ ತುರಿ ಜಾಸ್ತಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಫ್ರೆಂಡ್ಸ್ ಮೇನು ಹಸಿಮೆಣ್ಸಿಕಾಯಿ ಮತ್ತು ಕಾಯಿ ತುರಿ ಜಾಸ್ತಿ ಇರಬೇಕು, ಸ್ಪೈಸಿಯಾಗಿರುತ್ತೆ. ನಾಲ್ಕು ಗಂಟೆ ಟೈಮಲ್ಲಿ ಸ್ನ್ಯಾಕ್ಸ್ ರೀತಿ ತಿನ್ಬೋದು. ಈಗ ಮುದ್ದೆ ಜೊತೆ ಸೈಡಲ್ಲಿ ಪಲ್ಯ ತಿನ್ಬೋದು. ಹಬ್ಬಗಳೆಲ್ಲ ಬಂದಾಗ ಸೈಡಲ್ಲಿ ಮಾಡ್ಕೋಬೋದು. ತುಂಬಾ ಈಸಿ ಕೂಡ. ಬೀನಿಸ್ ಯಾವ ಮನೇಲಿ ಹೆವಿ ಇದ್ದರೆ ಈ ರೀತಿ ಒಂದ್ಸರಿ ಮಾಡಿ ಟ್ರೈ ಮಾಡಿ. ಈಗೆಲ್ಲ ಮಿಕ್ಸ್ ಮಾಡಿದೆ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪಿದ್ರೆ ಹಾಕೊಳ್ಳಿ, ನನ್ನ ಹತ್ರ ಇರಲಿಲ್ಲ ಆದ್ದರಿಂದ ನಾನು ಹಾಕಿಲ್ಲ. ಇಷ್ಟೇ ಫ್ರೆಂಡ್ಸ್, ತುಂಬಾ ಸಿಂಪಲ್ ಆ್ಯಂಡ್ ಈಸಿ ಬೀನಿಸ್ ಪಲ್ಯ ರೆಡಿ ಟು ಈಟ್. ಈಗ ಇದನ್ನು ಪ್ಲೇಟ್ಗೆ ಹಾಕೋಣ. ವಾವ್, ಏನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಸಖತ್ತಾಗಿ ಕಾಣಿಸೋದಲ್ಲ, ಅಷ್ಟೇ ಸಖತ್ತಾಗೂ ಇರುತ್ತೆ. ಒಂದ್ಸಲಿ ನಿಮಗಿಷ್ಟ ಆದರೆ ಈ ರೀತಿ ಟ್ರೈ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.